ನಾವು ಬಂದಿರುವ ಈ ಒಂದು ಜಾಗಕ್ಕೂ ಶ್ರೀರಾಮಾಯಣಕ್ಕೂ ಒಂದು ನಂಟಿದೆ. ಏನು ಆ ನಂಟು, ರಾಮಾಯಣಕ್ಕೂ ಈ ಸ್ಥಳಕ್ಕೂ ಇರುವ ಸಂಬಂಧ ಏನು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ತೀವಿ. ಮುಂದೆ ಬನ್ನಿ ಹೋಗೋಣ.
ಹೇಳಿ. ಮಾತಾಡ. ಏ, ನೀನು ಬರಲ್ಲ ಅಂದೆ ತಾನೆ, ಮತ್ತೆ ಯಾಕೆ ಬಂದೆ?
ಬಾ, ಇಲ್ಲಿ ಡೈಲಾಗ್ ಹೇಳು ಯೂಟ್ಯೂಬ್ಗೋಸ್ಕರ.
ಬರಲ್ಲ.
ನೋಡಿ ಫ್ರೆಂಡ್ಸ್, 500 ಮೀಟ್ರ್ ಈಜ್ ಹೊಡೆದವನೆ, ಹೆಂಗವನೆ, ಫಿಟ್ ಗಾಯ್ ಫಿಟ್ ಗಾಯ್ ಅಂತಾರೆ ಅವನ್ನ.
ಖಾಲಿ ಐತಿಲ್ಲ. ಇದೇ ಫಸ್ಟ್, ಇದೇ ಫಸ್ಟ್ ಟೈಮಾ? ಇರಲಿ ಬಾ, ಫಸ್ಟ್ ಅವನಿಗೆ ನೆಕ್ಸ್ಟ್. ನನ್ನ ರಾಮ, ನನ್ನ ದೋಸ್ತಿ. ಏ, ತಡಿಯ.
ಅವ್ರು ಬಂದಿಲ್ಲಿ ಕಲ್ಲಿಗೆ ಬಾಣ ಹೊಡೆದು ಯಾವನಲ್ಲ.
ಕಲ್ಲಿಗೆ ಬಾಣ ಹೊಡೆದು ಏನು ಮಾಡಿದ್ರು?
ಇದ್ದಾರೆ.
ನೀರು ಕಲ್ಲಿಂದನಾ?
ಹ್ಞೂ. ಹ್ಞೂ, ಕಲ್ಲಿನ
ಓಕೆ.
ಅಂತ ನಮ್ಮ ಮೇಷ್ಟ್ರು ಹೇಳ್ತಾ ಇದ್ರು ನಮಗೆ.
ಹೌದಾ?
ಯಾವ ಇನ್ನು ಹತ್ರಕ್ಕೆ ಬಂದು ವಿಡಿಯೋ ಮಾಡ್ತಾನೆ ರಾಜಕೀಯ.
ನಮ್ಮ ಸ್ನೇಹಿತರಾದಂತಹ ರಘು, ಈ ಮುಂಚೆ ನಮ್ಮ ರಘು ಅವರು ನಮ್ಮ ಕೆಂಪೇಗೌಡರ ಸಮಾಧಿಯ ಒಂದು ವಿಡಿಯೋನ ಸಂಕ್ಷಿಪ್ತವಾಗಿ ವಿವರಿಸಿದ್ರು. ಈ ಒಂದು ವಿಡಿಯೋದಲ್ಲಿ ಈ ಒಂದು ಸ್ಥಳದ ಮಹತ್ವ, ಪುರಾಣ, ಐತಿಹಾಸಿಕ ಒಂದು ಮಹತ್ವವನ್ನು ಈ ಒಂದು ವಿಡಿಯೋದಲ್ಲಿ ರಘು ಅವರು ನಿಮಗೆ ತಿಳಿಸ್ಕೊಡ್ತಾರೆ.
ಸ್ನೇಹಿತರೆ, ನಾವಿವತ್ತು ಬಂದಿರೋಂಥ ಸ್ಥಳ ಬಂದು ತುಮಕೂರಿನ ಒಂದು ಪ್ರಸಿದ್ಧವಾದ ಸ್ಥಳವಾದಂಥ ನಾಮದ ಚಿಲುಮೆಯನ್ನು ಒಂದು ಪ್ಲೇಸ್ಗೆ ಬಂದಿದ್ದೀವಿ. ನಾಮದ ಚಿಲುಮೆ ಅಂತ ಹೆಸರು ಯಾಕೆ, ಹೆಂಗೆ, ಹೇಗಪ್ಪ ಬಂತು ಅಂತ ಹೇಳಿದ್ರೆ, ವನವಾಸದ ಸಮಯದಲ್ಲಿ ರಾಮ ಮತ್ತು ಲಕ್ಷ್ಮಣ ವನವಾಸಕ್ಕೆ ಬಂದಿದಂಥ ರಾಮ, ಲಕ್ಷ್ಮಣ ಮತ್ತು ಸೀತೆ ವನವಾಸಕ್ಕೆ ಬಂದಂಥ ಸಂದರ್ಭದಲ್ಲಿ ಸೀತೆಗೆ ರಾಮ ಒಂದು ನಾಮವನ್ನು ಇಡುವ ಸಂದರ್ಭ ಬರುತ್ತೆ. ಆ ನಾಮವನ್ನು ಇಡುವ ಸಂದರ್ಭದಲ್ಲಿ ನೀರು ಬೇಕಾಗಿರುತ್ತಲ್ಲ, ನೀರು ಸುತ್ತಮುತ್ತ ಎಲ್ಲಿ ನೋಡಿದ್ರು ನೀರಿರಲ್ಲ. ಅದರಿಂದ ರಾಮ ಏನಪ್ಪ ಮಾಡ್ತಾನೆ ಅಂದರೆ, ಅಲ್ಲೇ ಇದ್ದಂಥ ಒಂದು ಬಂಡೆಗೆ ಬಾಣವನ್ನು ಹೂಡಿ ಆ ನೀರು ಚಿಮ್ಮುವಂತೆ ಮಾಡ್ತಾನೆ. ಆ ನೀರು ಚಿಮ್ಮಿದಂಥ ನೀರು ಅಂದಿನಿಂದನೂ ನೀರು ಚಿಮ್ತಾನೆ ಬರ್ತಾಯಿದೆ. ನೀರು ಬತ್ತೇ ಹೋಗಿಲ್ಲ, ಇಂದು ಸಹ ಬರ್ತೈತೆ, ಅವಾಗಿಂದನೂ ಸಹ ಇವಾಗಲೂ ಸಹ ಬರ್ತಾನೈತೆ. ಅದಕ್ಕೆ ಇದನ್ನು ಅವತ್ತು ಚಿಮ್ಮಿದಂಥ ನೀರು, ಅದರಿಂದ ನೀರು ಚಿಮ್ಮಿದಂಥ ನೀರನ್ನು ಬಳಸ್ಕೊಂಡು ನಾಮ ಇಕ್ಕಿದಂಥ ಕಾರಣದಿಂದ ಈ ಒಂದು ಸ್ಥಳಕ್ಕೆ ನಾಮದ ಚಿಲುಮೆ ಅಂತ ಹೆಸರು ಬಂತು. ಅದು ಸದಾಕಾಲ ನೀರು ಅದು ಹರಿತಾನೆ ಇರ್ತೈತೆ. ಯಾವ ಬೇಸಿಗೆ ಆಗಲಿ ಮಳೆಗಾಲ ಆಗಲಿ ಅದು ಹಂಗೆ ಇರುತ್ತೆ. ಆ ಸ್ಥಳನ ನಾವು ಈಗಲೂ ಸಹ ನೋಡ್ಬೋದು. ನಾವು ನೋಡೋಣ ಬನ್ನಿ ಎಲ್ಲರೂ.
ಹಲೋ,
ಎಲ್ಲಿ ಅಲ್ಲಿ
ಬಂಡೆ ಬಂಡೆ ಬಾಣ ಅದು ಹೆಂಗ್ ಹೊಡೆದ್ರು, ಅದು ಹೆಂಗ್ ಬಂತು, ಅದು ಹೆಂಗ್ ಬಂತು?
ಅವೆಲ್ಲ ಹೂವೇ ಮಾಡಕ್ ಒಂಥರ ಏನೋ ಅಲ್ಲ, ಅದೇ ಅದೇ ಹೇಳ್ತಿರೋದು.
ಸತ್ಯ ಇದೆ, ಸತ್ಯ ಇದೆ. ಆ ಪಾದನು
ಅವಾಗ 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 ಬಾಣ ಹೊಡೆದಿರೋದು ಇನ್ನೂ ಹಂಗೆ ಐತೆ ಅದು. ಕಲಿಯುಗ ಬಂದ್ರೂ ಅಷ್ಟೇ, ಎಂಥ ಯುಗ ಬಂದ್ರೂ ಏನೂ ಆಗಲ್ಲ.
ಪಾದ ಹಂಗೆ.
ಒಳಕಲ್ ತರ
ಬಂಡೆಯಲ್ಲಿ ನೀರಿರೋದು ನಿಜ. ನಾವು ಇವಾಗಲೂ ಬೋರ್ ಕೊರೆದ್ರೆ ಬಂಡೆ ಕೊರೆದೆ ಕಡೆಯಿಂದ ನೀರು ಬರೋದು. ಬೋರ್ ಕೊರೆದಾದ್ಮೇಲೆ ಪಂಪ್ ಬಿಡ್ತೀವಿ, ಪಂಪಿಂದ ತತ್ತರ ನೀರು ಬರೋದು. ಇಲ್ಲಿ ಯಾವ ಪಂಪು ಇಲ್ಲ, ಯಾವ ಮೋಟ್ರು ಇಲ್ಲ, ಯಾವ ಕರೆಂಟ್ ಇಲ್ಲ, ಏನಿಲ್ಲ. ಅದು ಎಷ್ಟೋ ಆಳದಿಂದಿರೋ ನೀರು ಬರ್ತೈತೆ, ಅವಾಗಿಂದನೂ ಬರ್ತೈತೆ. ಅವಾಗ ಯಾವ ಕರೆಂಟ್ ಇಲ್ಲ, ಯಾವ ಪಂಪ್ ಇಲ್ಲ, ಏನಿಲ್ಲ. ಅದು ಹೆಂಗೆ ಬಂತು, ಹೆಂಗೆ ಬಂತು, ಆ ದೇವ್ರಿಗೆ ಗೊತ್ತು.
ಚಪ್ಪಲಿ ಹೇಳ್ಬಿಟ್ಟು ಬಂದೆ. ಅಲ್ಲ, ಎಲ್ಲಾರು ಇದ್ರಲ್ಲ, ಒಳ್ಳೆ ನೀರು ಫಿಲ್ಟರ್
ಬಾಣ ಬಿಟ್ಟಿರೋದು
ಚೇಂಜ್ ಐತೇನ್ರಿ ಕಾಯಿನ?
ಕಾಯಿನಿಲ್ಲ, ಇದ್ದಿದ್ದು.
ಇಲ್ಲಿಗೆ ಬರುವ ಭಕ್ತಾದಿಗಳು ಇಂದಿಗೂ ಸಹ ಇಲ್ಲಿ ಬರುವ ನೀರನ್ನ ತೀರ್ಥದ ರೂಪದಲ್ಲಿ ಈಗಲೂ ಸಹ ಸ್ವೀಕಾರವನ್ನ ಮಾಡ್ತಾರೆ. ಅದನ್ನ ಇಲ್ಲಿ ನಾವು ನೋಡ್ಬೋದು.
ನಾನು ನೋಡಿರ್ಲಿಲ್ಲ, ನೋಡ್ದೆ.